ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಿಸುವ ಮೂಲಕ ಎನ್ ಮುತ್ತುಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಹೌದು, ಯಲಹಂಕ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಸಂಘಟನಾ ಕಾರ್ಯದರ್ಶಿ ಎನ್ ಮುತ್ತುಕುಮಾರ್ ಅವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಯಲಹಂಕ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ಭೇಟಿ ನೀಡಿ ಶಾಲಾ ಮಕ್ಕಳಿಗೆ ಬಿಳಿ ಸಮವಸ್ತ್ರ ವಿತರಿಸುವ ಮೂಲಕ ಆಚರಿಸಿದರು. ಸುಮಾರು ಎಂಬತ್ತು ಜನ ಮಕ್ಕಳಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಎಲ್ಲ ಮಕ್ಕಳಿಗೂ ಬಿಳಿ ಸಮವಸ್ತ್ರವನ್ನು ವಿತರಿಸಿದರು. ಮುಂದಿನ ದಿನಗಳಲ್ಲಿ ಶಾಲೆಗೆ ಇನ್ನೂ ಹೆಚ್ಚಿನ ಸಹಾಯ ಹಸ್ತವನ್ನು ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಬಿಎಂಟಿಸಿ ನಿರ್ದೇಶಕರು ಮತ್ತು ಕೆಪಿಸಿಸಿ ಸಂಚಾಲಕರಾದ ಸಿ ಶಶಿಕುಮಾರ್, ನಾಲ್ಕನೇ ವಾರ್ಡ್ ಬ್ಲಾಕ್ ಕಾಂಗ್ರೆಸ್ ಎಸ್ಸಿ ವಿಭಾಗದ ಅಧ್ಯಕ್ಷರಾದ ಭಾಗ್ಯರಾಜ್, ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷರಾದ ಡೇವಿಡ್, ಕಾಂಗ್ರೆಸ್ ಮುಖಂಡರಾದ ಯೇಸುರಾಜ್ ರೇವಣ್ಣ, ಯುವ ಮುಖಂಡರಾದ ರಾಮಕೃಷ್ಣ, ಫ್ರಾನ್ಸಿಸ್, ಪ್ರಶಾಂತ್, ಅಜಿತ್, ರಾಬರ್ಟ್, ಮನೋಜ್ ಮತ್ತು ಶಾಲೆಯ ಪ್ರಾಧ್ಯಾಪಕ ವೃಂದದವರು ಉಪಸ್ಥಿತರಿದ್ದರು. N K S T V four Yelahanka.
ಆಚರಣೆ ಮಾಡ್ತಾಯಿದ್ವಿ. ಮುತ್ತು ಅವ್ರದ್ದು ರೋಡಲ್ಲಿ ನಿಂತ್ಕೊಂಡು ಪಟಾಕಿ ಸಿಡಿಸೋದಾಗಲಿ, ರಾತ್ರಿ ಹೊತ್ತು ರಾಕೆಟ್ ಹಾರ್ಸೋದಾಗಲಿ, ಅವೆಲ್ಲ ಆಡಂಬರ ಇಲ್ದಿರ ಈ ಭಾಗದಲ್ಲಿ ಆ ಮಕ್ಕಳಿಗೆ ಸಮವಸ್ತ್ರ ನೀಡಿ ಅವ್ರಿಗೆ ಏನು ಸಾಮಾಜಿಕ ನ್ಯಾಯ ನೀಡಬೇಕು, ಆ ಕೆಲಸ ಇವತ್ತು ಮಾಡಿ ಮುತ್ತುರಾಜ್ ಅವರು ನಮಗೆಲ್ಲ ಮಾದರಿಯಾಗಿದ್ದಾರೆ. ಹಾಗೆ ಈ ಶಾಲೆಗೆ ಈಗ ಬಂದಮೇಲೆ ಪಾಪ ಮಕ್ಕಳು ನೆಲದ ಮೇಲೆ ಕೂತ್ಕೊಳ್ಳೋದು ನಾವೆಲ್ಲ ಕಂಡ್ರಿ. ತಕ್ಷಣದಲ್ಲೇ ನಾನು ಶಶಿಗೆ, ನಮ್ಮ ಮುತ್ತು ಭಾಗ್ಯರಾಜ್ ಎಲ್ಲರಿಗೂ ಹೇಳಿದ್ರಿ, ಅವ್ರು ಬಂದು ಆಸನ ವ್ಯವಸ್ಥೆ ಮಾಡೋಣ, ಮೇಜು ನಾವೆಲ್ಲ ಇವತ್ತು ಕೆಳಗೆ ಕೂತ್ಕೊಂಡು ಓದೋಂಥ ಮಕ್ಕಳು ಆಗಬಾರ್ದು, ಮೇಜಿನ ಮೇಲೆ ಕೂತ್ಕೊಬೇಕು ಅನ್ನೋ ಒಂದು ಇದರಲ್ಲಿ ನಾವು ಈಗ ತಾನೇ ಹೇಳಿದ್ರಿ.
ಕಾರ್ಯಕ್ರಮ
ಅದ್ರ ಬಗ್ಗೆ ಕಾರ್ಯ ಆ ಒಂದು ಕೆಲಸಕ್ಕೆ ಚಾಲು ಸಹ ನೀಡಿದ್ದೀರಿ. ಅದೇ ಥರ ಎಲ್ಲ ಶಾಲೆಗಳಲ್ಲೂ ಅದೇ ಥರ ಚಾಲು ಆಗಲಿ. ಇವತ್ತು ಏನು ಶುರುವಾಗಿದೆ, ಇದು ಎಲ್ ಬಿ ಎಸ್ ನಗರದಿಂದ ಶುರುವಾಗಿ ಎಲ್ಲ ಶಾಲೆಗಳಲ್ಲೂ ಒಂದು ಶುಚಿತ್ವ, ಸಮವಸ್ತ್ರ, ಮೇಜು ಈ ಒಂದು ಕ್ರಾಂತಿನ ಇವತ್ತು ಮುತ್ತುರಾಜು ಅವರ ಹುಟ್ಟುಹಬ್ಬದ ಮುಖಾಂತರ ಮಾಡಬೇಕು ಅಂತ ಸಂಕಲ್ಪ ಎಲ್ ಬಿ ಎಸ್ ನಗರದ ಗೆಳೆಯರ ಬಳಗ ಮಾಡ್ತಾಯಿದೆ.
ಇದು ಆ, ಇವತ್ತು ನಮಗೆ ಒಂದು ಖುಷಿ ಸಂಗತಿ ಏನಂದರೆ, ನಮ್ಮ ಮುತ್ತುರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಸಮವಸ್ತ್ರ ಕಾ ಕಾರ್ಯಕ್ರಮನ ಇಟ್ಕೊಂಡಿದ್ರು. ನಾನು ಎಲ್ಲರಲ್ಲಿ ಕೇಳ್ಕೊಳೋದು ಏನಂದರೆ, ಯಾರೇ ಒಬ್ಬ ವ್ಯಕ್ತಿ ಹುಟ್ಟುಹಬ್ಬ ಆಗಲಿ ಅಥವಾ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮನ ನಮ್ಮ ಗೌರ್ಮೆಂಟ್ ಸ್ಕೂಲು ಈ ಥರದ್ದೆಲ್ಲ ಭಾಗವಹಿಸಿದಾಗ ಆ ಮಕ್ಕಳಿಗೂ ಒಂದು ಒಳ್ಳೆಯದಾಗ್ತದೆ, ಬಡ ಮಕ್ಕಳಿಗೆ ಒಂದು ಒಳ್ಳೆ ಸಹಾಯ ಮಾಡ್ದಂಗೆ ಆಗ್ತದೆ. ಹುಟ್ಟುಹಬ್ಬ ವಿಜೃಂಭಣೆಯಿಂದ ಮಾಡಿ ಏನೂ ಪ್ರಯೋಜನ ಇಲ್ಲ. ಆ, ಈ ಥರದ ಒಂದು ಒಳ್ಳೆ ಕಾರ್ಯಕ್ರಮಗಳು ಮಾಡಿ ಆ, ಜನಗಳಿಗೆ ಮಾದರಿಯಾಗಿರೋಂಥ ಮುತ್ತು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ.